ಸಚಿವ ಸತೀಶ್ ಜಾರಕಿಹೊಳಿ ವಿರುದ್ಧ ಹೇಳಿಕೆ ನೀಡಿದ ರಮೇಶ್ ಕತ್ತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ನ್ಯಾಯವಾದಿ ಸುನೀಲ್ ಸಂಕ. ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯ ಫಲಿತಾಂಶದ ನಂತರ ರಮೇಶ್ ಕತ್ತಿ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಎಂದು ಹೇಳಿಕೆ ನೀಡಿರುವುದು ಹಾಸ್ಯಾಸ್ಪದ ಎಂದು ಕಾಂಗ್ರೆಸ್ ಮುಖಂಡ ನ್ಯಾಯವಾದಿ ಸುನೀಲ್ ಸಂಕ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಮೂವತ್ತು ವರ್ಷಗಳಿಂದ ಒಂದೇ ಒಂದು ಮನೆತನದ ಕೈಲಿ ಈ ಸಹಕಾರ ಸಂಘದ ಹಿಡಿತ ಇರುವುದನ್ನ ವಿರೋಧಿಸಿ ಹುಕ್ಕೇರಿ ಕ್ಷೇತ್ರದ ಸಹಕಾರಿಗಳು ಸಚಿವ ಸತೀಶ್ ಜಾರಕಿಹೊಳಿ ಇವರನ್ನ ಸಂಪರ್ಕಿಸಿ ಆಡಳಿತ ಮಂಡಳಿಗೆ ಚುನಾವಣೆ ನಡೆಸಬೇಕು ಎಂದು ಒತ್ತಡ ಹೇರಿದ್ದರು. ಹೀಗಾಗಿಯೇ ಸತೀಶ್ ಜಾರಕಿಹೊಳಿ ಚುನಾವಣೆಗೆ ಮುಂದಾಗಿದ್ದರು ಎಂದ ಅವರು, ಒಮ್ಮೆ ರಮೇಶ್ ಕತ್ತಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸಿ ಹೀನಾಯವಾಗಿ ಸೋತಿದ್ದನ್ನ ಮತ್ತು ಕಳೆದ ವರ್ಷ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಅನ್ನೇ ನಿರಾಕರಣೆ ಮಾಡಿದ್ದನ್ನ ಹಾಗೂ ಇತ್ತೀಚಿನ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನದಿಂದ ಆಡಳಿತ ಮಂಡಳಿ ಸದಸ್ಯರೇ ಕೆಳಗಿಳಿಸಿದ್ದನ್ನ ಅವರು ನೆನಪಿಸಿಕೊಳ್ಳಬೇಕು ಎಂದರು. ಫಲಿತಾಂಶದ ನಂತರ ಮದ ಬಂದಂತೆ ಮಾತನಾಡುತ್ತಿರುವ ರಮೇಶ್ ಕತ್ತಿ ನಾನೊಬ್ಬ ಜಿಲ್ಲಾ ನಾಯಕ ಎಂದು ತಮ್ಮನ್ನ ತಾವು ಬಿಂಬಿಸಿಕೊಂಡು ನಮ್ಮದು ಮೂರನೇ ತಲೆಮಾರಿನ ರಾಜಕಾರಣ ಎಂದು ಹೇಳಿಕೆ ಕೊಡುತ್ತಿದ್ದಾರೆ. ಅವರು ಮೂರನೇ ದರ್ಜೆಯ ರಾಜಕಾರಣಿಯಾಗಿದ್ದಾರೆ ಎಂದ ಅವರು, ಸಚಿವ ಸತೀಶ್ ಜಾರಕಿಹೊಳಿ ಒಬ್ಬ ಪ್ರಬುದ್ಧ ಮತ್ತು ಚಾಣಾಕ್ಷ ರಾಜಕಾರಣಿಯಾಗಿದ್ದು ಸಹಕಾರಿ ಸಂಘದ ಸದಸ್ಯರೇ ಚುನಾವಣೆ ಮಾಡಿಸಿ ಎಂದು ದುಂಬಾಲು ಬಿದ್ದಾಗ ಅನಿವಾರ್ಯವಾಗಿ ಚುನಾವಣೆಗೆ ಧುಮುಕಿದ್ದಾರೆ ಮತ್ತು ಚುನಾವಣೆ ಎಂದ ಮೇಲೆ ಸೋಲು ಗೆಲುವು ಸಾಮಾನ್ಯ ಎಂದರು. ಇಂತಹ ಸಣ್ಣ ಚುನಾವಣೆಯ ಫಲಿತಾಂಶದಿಂದ ರಾಜ್ಯ ರಾಜಕಾರಣದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಇದೊಂದು ತಾಲೂಕಿಗೆ ಸೀಮಿತವಾದ ಸಹಕಾರ ಸಂಘ. ಇಂತಹ ಸಂಘದ ಚುನಾವಣೆಯಲ್ಲಿ ಅವರ ವಿರುದ್ಧ ಫಲಿತಾಂಶ ಬಂದಿದೆ. ಇದನ್ನ ಅವರು ಒಪ್ಪುತ್ತಾರೆ. ಆದರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೇಳುವ ರಮೇಶ್ ಕತ್ತಿಯವರ ಈ ಹೇಳಿಕೆ ಹಾಸ್ಯಾಸ್ಪದ ಎಂದರು. ಇದೇ ಸಮಯದಲ್ಲಿ ಕಾಂಗ್ರೆಸ್ ಮುಖಂಡರಾದ ಅನಿಲ್ ಸುನದೋಳಿ ಉಪಸ್ಥಿತರಿದ್ದರು. Satish Koli, News First Kannada, Chikkodi.
ತಮ್ಮ ಮಾಧ್ಯಮ ಮೂಲಕ ನಾನು ಏನು ಹೇಳಲು ಬಯಸ್ತೇನೆ ಅಂದ್ರೆ, ಮೊನ್ನೆ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹುಕ್ಕೇರಿ ವಿದ್ಯುತ್ ನಿಗಮ ಚುನಾವಣೆ ಏನು ಫಲಿತಾಂಶ ಬಂತು, ಆ ಫಲಿತಾಂಶದ ಬಗ್ಗೆ ಮಾಜಿ ಸಂಸದರು, ಮಾಜಿ ಚಿಕ್ಕೋಡಿ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾದ ರಮೇಶ್ ಕತ್ತಿಯವರು ಪುಂಖಾನುಪುಂಖವಾಗಿ ಆ ಫಲಿತಾಂಶದ ಬಗ್ಗೆ ತಮ್ಮನ್ನು ತಾವು ದೊಡ್ಡ ನಾಯಕನಾಗಿ ಬಿಂಬಿಸ್ಕೊಳ್ತಾರೆ. ಅದ್ರ ಜೊತೆ ಜೊತೆಗೇನ ನಮ್ಮ ಹೆಮ್ಮೆಯ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ರಾಜೀನಾಮೆ ಕೇಳ್ತಾರೆ.
ಈ ರಾಜೀನಾಮೆ ಕೇಳುವುದು ನನ್ನ ವೈಯಕ್ತಿಕ ಅಭಿಪ್ರಾಯ ಪ್ರಕಾರ ಹಾಸ್ಯಾಸ್ಪದ. ಯಾಕಂತಂದ್ರೆ ಆ ಚುನಾವಣೆ ಹುಕ್ಕೇರಿ ವಿದ್ಯುತ್ ನಿಗಮದ ಚುನಾವಣೆ ಪಕ್ಷಾತೀತ ಚುನಾವಣೆ. ಅವರು ಪಕ್ಕದ ಕ್ಷೇತ್ರದವರಾಗಿರೋದ್ರಿಂದ, ಜಿಲ್ಲಾ ಮಂತ್ರಿಯವರು ಆಗಿರೋದ್ರಿಂದ ಈ ರಮೇಶ್ ಕತ್ತಿಯವರ ಕಾರ್ಯವೈಖರಿ ಬಗ್ಗೆ ಬೇಸತ್ತ ಬೆಂಬಲ ಕೋರಿ ಬಂದಿದ್ದರು. ಆ ಚುನಾವಣೆ ಏನು ತೋರಿಸೈತೆ ಅಂದ್ರೆ ರಾಜ್ಯದ ಜನತೆಗೆ ಪ್ರಜಾಪ್ರಭುತ್ವ ಚುನಾವಣೆ ಅಂದ್ರೆ ಏನಿರ್ತೈತಿ ಅನ್ನೋದು ಹುಕ್ಕೇರಿ ತಾಲೂಕಿನ ಜನತೆಗೆ ತೋರಿಸಿಕೊಟ್ಟೈತಿ. ಅದರ ಜೊತೆ ಜೊತೆಗೇನ ಇವರು ಸುದೀರ್ಘ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಇವರ ಕಾರ್ಯವೈಫಲ್ಯಕ್ಕೆ ಬೇಸತ್ತ ಆಡಳಿತ ಮಂಡಳಿಯವರನ್ನ ಇವ್ರನ್ನ ಕೆಳಗಿಳಿಸ್ಯಾರ. ಕೆಳಗಿಳಿಸಿ ಎರಡು ನೂರು ಕೋಟಿ ರೂಪಾಯಿ ಮತ್ತು ಇವ್ರು ಕೆಳಗಿಳಿದ ಮೇಲೆ ಡೆಪಾಸಿಟ್ ಹೆಚ್ಚಾಗೈತಿ ಡಿ ಸಿ ಸಿ ಬ್ಯಾಂಕ್ದು. ಅದನ್ನೆಲ್ಲ ಮರಿತು ಅದನ್ನೆಲ್ಲ ಮುಚ್ಕೊಳ್ಳೋ ಸಲುವಾಗಿ, ತಮ್ಮನ್ನು ತಾವು ದೊಡ್ಡವರಂತ ಮಾಡ್ಕೊಳ್ಳೋ ಸಲುವಾಗಿ ನಮ್ಮ ಜಿಲ್ಲಾ ನಾಯಕರು ಮತ್ತು ನಮ್ಮ ರಾಜ್ಯ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರ ರಾಜೀನಾಮೆಯನ್ನು ಕೇಳ್ತಾರು. ಇದನ್ನು ನಾವು ಖಂಡಿಸ್ತೀವಿ. ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯೋರು ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನದ ಆಶೋತ್ತರಗಳನ್ನು ನಿರಂತರವಾಗಿ ಎತ್ತಿ ಹಿಡಿಯುವ ಕುಟುಂಬ ಮತ್ತು ಅದರ ನೇತೃತ್ವ ವಹಿಸಿದಂಥ ಜಾರಕಿಹೊಳಿ ಕುಟುಂಬದ ಸತೀಶಣ್ಣ ಜಾರಕಿಹೊಳಿ ಅವರದಾರು. ಅದನ್ನು ನಾವೆಲ್ಲರೂ ಪಾಲಿಸ್ಕೊಂಡು ಹೋಗ್ಬೇಕಾಗ್ತೈತಿ. ಮತ್ತು ಈ ರೀತಿ ಅವ್ರು ಏನು ಎಲ್ಲೇ ಮೀರಿ ಮಾತಾಡತ್ತಾರಲ್ಲ ಸನ್ಮಾನ್ಯ ರಮೇಶ್ ಕತ್ತಿ ಅವರು, ಅವರ ಒಬ್ಬ ಮೂರನೇ ತಲೆಮಾರಿನ ರಾಜಕಾರಣಿ ಅಂತ ಏನು ಹೇಳ್ಕೊತಾರೋ ಅವರಿಗೆ ಶೋಭೆ ತರುವಂಥದ್ದು ವಿಷಯ ಅಲ್ಲ ಅವ್ರ ಹೇಳಿಕೆ ಅಂತ ಅನ್ನೋದಂಥ ವಿಷಯನ ಹೇಳ್ತಾನೆ ತಮ್ಮ ಮಾಧ್ಯಮ.